ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ.
ಇವತ್ತು ಒಂದು 5ನೇ ವರ್ಷದ ಬರ್ತ್ಡೇ. ಸೊ ಅದಕ್ಕೆ ಎಲ್ಲರನ್ನೂ ಕರೆದು ಇವತ್ತು ಇಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ವಿ.
ಸರ್, ತಮ್ಮ ಹೆಸರು, ತಮ್ಮ ಮಿಸಸ್ ಹೆಸರು?
ನನ್ನ ಹೆಸರು ಬಾಲಕೃಷ್ಣ ಅಂತ, ನನ್ನ ವೈಫು ಆಶಾ.
ಸರ್, ತಮ್ಮ ಏನು ಸರ್, ತಮ್ಮ ವೃತ್ತಿ ಏನು?
ನಮ್ಮದು ಒಂದು ರೆಸಾರ್ಟ್ ಇದೆ ಸಕಲೇಶ್ಪುರದಲ್ಲಿ, ತಪೋವನ ಅಂತ. ಸೊ ಅದು ನಾವು one of the partners.
Sir, ಈಗ ಮಕ್ಕಳು ಬರ್ತಡೇನ ಏನೋ ಒಂದು ಆಸೆ ಇಟ್ಕೊಂಡಿದ್ದೇನೆ ಮಾಡ್ತಾರೆ ಅಂತೇಳಿ, ಮಕ್ಕಳದ್ದು ಈ ಥರ ಆಗಬೇಕು, ಸೆಲೆಬ್ರೇಷನ್ ಮಾಡ್ಬೇಕು ಅಂತೇಳಿ ನೀವು ಇಷ್ಟೊಂದು ಎಲ್ಲ ಫ್ಯಾಮಿಲಿಯವ್ರನ್ನ ಕರೆದು ಒಂದು ವೈಭವಯುತವಾಗಿ ಮಾಡ್ತಾ ಇದ್ದೀರಾ, ಹೇಳಿ ಏನು?
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಏನಿಲ್ಲ, 5ನೇ ವರ್ಷದ ಮೈಲ್ ಸ್ಟೋನು. ಸೊ ಎಲ್ಲರೂ ಒಟ್ಟಿಗೆ ಬಂದು ಸಂತೋಷನ ಒಟ್ಟಿಗೆ ಹಂಚ್ಕೊಂಡು ಆಚರಿಸೋಣ ಅಂತ ಅಷ್ಟೇ. ಎಲ್ಲರನ್ನು ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ನೆಲ್ಲ ಕರೆದಿದ್ವಿ.
ಈಗ ತಂದೆ ತಾಯಿ ಯಾವಾಗಲೂ ಶುಭ ಹಾರೈಕೆ ಇರ್ತದೆ, ಆದ್ರೆ ಎಲ್ಲ ಸಂಬಂಧಿಕರದ ಗ್ಯಾಪ್ ಇರ್ತದೆ.
ಹೌದು, ಇಲ್ಲ ನಮ್ದು ಯಾವಾಗಲೂ ಇರುತ್ತೆ, ಎಲ್ಲರೂ ಬಂದು ಸೇರಿ ಒಂದು ಮಾಡೋದು ಒಂದು ಅಕೇಶನ್. ಸೊ ಕರೋನಾ ಎಲ್ಲ ಬಂದು ನಾವು ಏನು ಮಾಡಿರಲಿಲ್ಲ ಫಂಕ್ಷನ್ ಇಲ್ಲಿವರೆಗೂ.
ಕೊರೋನಾ ಬಂದಿದ್ರಿಂದ ನಮಗೆಲ್ಲ ತಡೆ ಆಗೋಗಿತ್ತು.
ಹೇಳಿ ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಆಶಾ ಅಂತ, my husband Balakrishna. Corona ಬಂದಿದ್ರಿಂದ ನಮಗೆಲ್ಲ ತಡೆ ಆಗಿತ್ತು. ಆ್ಯಕ್ಚುಲಿ ಮಾಡೋಕ್ಕಾಗಿರ್ಲಿಲ್ಲ. ನಮ್ಮ ತಂದೆಯವ್ರು ಬೇರೆ ತೀರ್ಕೊಂಡ್ಬಿಟ್ಟಿದ್ರು ನಾಮಕರಣ ಮಾಡೋಂಥ ಸಂದರ್ಭದಲ್ಲಿ. ಹಂಗಾಗಿ ನಾವು ನಮ್ಮ ಮಗನಿಗೆ ಏನೂ ಮಾಡೋಕ್ಕಾಗಿರ್ಲಿಲ್ಲ. ಈಗ ನಾವು ಲಾಸ್ಟ್ ಇಯರಿಂದ ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗಿದ್ದೀವಿ, ರೆಸಾರ್ಟ್ ಕನ್ಸ್ಟ್ರಕ್ಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ. ಸೊ ಹಂಗಾಗಿ ಫ್ಯಾಮಿಲಿ, ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲರನ್ನೂ ಕರೆದು ಇವತ್ತೊಂದು ಅಕೇಶನ್ ಅಂತ ಇಟ್ಕೊಂಡಿದ್ದೀವಿ ಅಷ್ಟೇ.
ಎಲ್ಲ ಸಂಬಂಧಿಕರು ಎಲ್ಲ ಬಂದಿರೋದ್ರಿಂದ ಒಂಥರ ಸಡಗರ, ಒಂಥರ ಉತ್ಸವ ಆಗ್ತಾ ಇದೆ.
ಹೌದು ಹೌದು, ಒಂಥರ ವಿಶ್ವಾಸ. ಇನ್ನೇನು ಮಾಡ್ತೀವಿ ನಾವು ಗಂಡು ಮಗ ಅಂತ ಹೇಳಿ.
ಈಗ ಅವ್ನ ಬರ್ತ್ಡೇ ಟೈಮಲ್ಲೇ ಬಂದಿರತಕ್ಕಂಥ ಎಲ್ಲ ಬಂದಿದ್ದಾರೆ ಸಂಬಂಧಿಕರು.
ಹೌದು,
ಹೌದು ಹೌದು ಹೌದು, ಬಂದಿದ್ದಾರೆ. ಎಲ್ಲರನ್ನೂ ಇನ್ವೈಟ್ ಮಾಡಿದ್ವಿ. ಯಾರನ್ನ ಇನ್ವೈಟ್ ಮಾಡಬೇಕು ಎಲ್ಲರನ್ನೂ ಮಾಡಿದ್ವಿ ನಾವು ಅಷ್ಟೇ.
ಎತ್ಕೊಳ್ಳಿ ಸರ್ ತಮ್ಮ.
ಎಲ್ಲರೂ ಬಂದು ವಿಶ್ ಮಾಡಿ ಅವ್ರದ್ದು ಟೈಮ್ ಆಫ್ ತಗೊಂಡು ಅವನ ಒಂದು ಆಶೀರ್ವಾದ ವಿಶ್.
ನಮ್ಮ ರಿಲೇಟಿವ್ಸು, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ.
ಹಾಂ
ತುಂಬ ಸಂತೋಷ. We are very thankful. ಸದಾ ಅವ್ರ ಆಶೀರ್ವಾದ ನಮ್ಮೊಟ್ಟಿಗೆ, ನಮ್ಮ ಫ್ಯಾಮಿಲಿ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀವಿ ಅಷ್ಟೇ.
ಹ್ಞೂ ಹಾಂ.
ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ.
Look, look. So one second.